ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, We want We want We want ಬೇಕೇ ಬೇಕು, ಬೇಕೇ ಬೇಕು, We want We want We want ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ, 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 ಧಿಕ್ಕಾರ.
Justice, justice, justice. ನ್ಯಾಯ ಬೇಕು, ನ್ಯಾಯ ಬೇಕು. Justice, justice, justice. ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಭಾರತ್ ಮಾತಾ ಕಿ.
ಇವತ್ತು ನಿಮ್ಗೆ ಗೊತ್ತಿದ್ದಾಗೆ ಏನು ಐವನ್ ಡಿಸೋಜ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಏನು ಪ್ರತಿಭಟನೆ ಮಾಡಿತ್ತು. ಬಾಂಗ್ಲಾದೇಶದಲ್ಲಿ ಯಾವ ರೀತಿಯಲ್ಲಿ ಅಲ್ಲಿಯ ಪ್ರಧಾನಿಯನ್ನು ಓಡಿಸಿದ್ರು, ಅದೇ ರೀತಿ ಕರ್ನಾಟಕದ ಗವರ್ನರನ್ನು ರಾತ್ರೋರಾತ್ರಿ ನಾವು ಓಡಿಸ್ತೀವಿ ಅಂತ ಹೇಳುವಂಥ ಸಂವಿಧಾನಕ್ಕೆ ವಿರುದ್ಧವಾದಂಥ ಮಾತನ್ನು ಐವನ್ ಡಿಸೋಜ ಅವರು ಆಡಿರ್ತಾರೆ. ಅದರಿಂದ ಪ್ರಚೋದನೆಗೊಂಡು ಏನು ಕಾಂಗ್ರೆಸ್ನ ಕಿಡಿಗೇಡಿಗಳು ಒಂದು ಖಾಸಗಿ ಬಸ್ಸಿನ ಗ್ಲಾಸಿಗೆ ಕಲ್ಲು ಹೊಡೆಯುವಂಥ ಕೆಲಸಕ್ಕೆ ಇವರು ಕೈ ಹಾಕ್ತಾರೆ. ಮಂಗಳೂರಿನಲ್ಲಿ ಇವತ್ತಿನವರೆಗೆ ನಡೆಯದಿದ್ದಂಥ ಟೈರ್ ಹೊತ್ತಿಸುವಂಥ ಒಂದು ಪ್ರವೃತ್ತಿಗೆ ಕಾಂಗ್ರೆಸ್ ಇವತ್ತು ಕೈ ಹಾಕಿದೆ. ಇದನ್ನು ಪ್ರಶ್ನಿಸಿ ನಮ್ಮ ಶಾಸಕರುಗಳು ಈ ವೇದವ್ಯಾಸ್ ಕಾಮತ್ ಹಾಗೂ ಭರತ್ ಶೆಟ್ಟಿ ಅವರು ಹಾಗೂ ಇಲ್ಲಿನ ಮೇಯರ್ ಸುಧೀರ್ ಶೆಟ್ಟಿ ಅವರು ಇವತ್ತು ಸಾಯಂಕಾಲ ಕಮಿಷನರ್ ಅನ್ನು ಭೇಟಿ ಆಗಬೇಕಾದ್ರೆ ಸುವೋ ಮೋಟೋ ಕೇಸನ್ನು ಹಾಕ್ಲಿಕ್ಕೆ ಆಗುದಿಲ್ಲ ಅಂತ ಕಮಿಷನರ್ ಹೇಳಿರ್ತಾರೆ. ನಮ್ಮ ಶಾಸಕರು ಯಾವುದಾದ್ರೆ ಒಂದು ಭಾಷಣದಲ್ಲಿ ಮಾತಾಡಿದ್ರೆ ತಕ್ಷಣವೇ ಸುವೋ ಮೋಟೋ ಕೇಸನ್ನು ಹಾಕುವಂತ ಕೆಲಸ ಈ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಆದರೆ ಕಾಂಗ್ರೆಸ್ನ ಶಾಸಕರು ಇಂಥ ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಪೊಲೀಸ್ ಇಲಾಖೆ ಕಾಂಗ್ರೆಸ್ ಸರ್ಕಾರದ ಕೈಗೊಂಬೆ ಅಂತ ಆಡ್ತಾ ಇದೆ. ನಮ್ಗೆ ಇವತ್ತು ಸಂಶಯ ಬರ್ತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಒಂದು ಪೊಲೀಸ್ ಇಲಾಖೆ ಇದೆ, ಇಲ್ಲ ಎರಡು ಪೊಲೀಸ್ ಇಲಾಖೆ ಇದೆ ಅಂತ ಹೇಳುವಂತ ಸಂಶಯ ನಮ್ಗೆ ಇವತ್ತಿದೆ. ಕಮಿಷನರ್ ಅವರು ಸುವೋ ಮೋಟೋ ಕೇಸ್ ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದಾಗ ನಾವು ಬರ್ಕೆ ಸ್ಟೇಷನ್ಗೆ ಬಂದು ಇಲ್ಲಿ ನಾವು ಕಂಪ್ಲೇಂಟ್ ಅನ್ನು ಕೊಟ್ಟಾಗ ಇದು ಕಂಪ್ಲೇಂಟ್ ಅನ್ನು ಸ್ವೀಕರಿಸಲಿಕ್ಕೆ ಆಗುದಿಲ್ಲ, ಇದರ ಮೇಲೆ ಲೀಗಲ್ ಒಪಿನಿಯನ್ ತಗೊಳ್ಬೇಕಂತ ಹೇಳುವಂತ ಮಾತನ್ನು ಇಲ್ಲಿನ ಪೊಲೀಸ್ ಅಧಿಕಾರಿಯವರು ನಮ್ಗೆ ಹೇಳಿರ್ತಾರೆ. ಲೀಗಲ್ ಒಪಿನಿಯನ್ ಬರುವವರೆಗೆ ನಾವಿಲ್ಲಿ ಕಾಯ್ತೇವೆ ಅಂತ ನಾವಿಲ್ಲಿ ಧರಣಿಗೆ ಕೂತಾಗ ಇವತ್ತು ಪೊಲೀಸ್ನವರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಲೀಗಲ್ ಒಪಿನಿಯನ್ ತಗೊಂಡು ನಾಳೆ ಎಫ್ ಐ ಆರ್ ಮಾಡ್ತಾರೆ ಅಂತ ಹೇಳುವಂತ ಭರವಸೆಯನ್ನು ಇಲ್ಲಿನ ಪೊಲೀಸ್ ಅಧಿಕಾರಿಗೆ ನಮ್ಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಧರಣಿಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇವೆ. ಒಂದು ವೇಳೆ ನಾಳೆ ಸೂಕ್ತವಾದ ತನಿಖೆ ಮಾಡಲಿಕ್ಕೆ ಒಂದು ಎಫ್ ಐ ಆರ್ ದಾಖಲಿಸದಿದ್ರೆ ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಯುವ ಮೋರ್ಚಾ ಇದೇ ಠಾಣೆಯ ಮುಂದೆ ನಾವು ಪ್ರತಿ ಪ್ರತಿಭಟನೆ ಮಾಡ್ತೇವೆ ಅಂತ ಈ- ಈ ಮೂಲಕ ನಾವು ಪೊಲೀಸ್ ಇಲಾಖೆಗೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
Thank you.